ಅಕ್ರಮವಾಗಿ ಸಾಗಾಟ ಮಾಡ್ತಾ ಇದ್ದಂತಹ ರಕ್ತಚಂದನವನ್ನ ಸೀಸ್ ಮಾಡಲಾಗಿದೆ. ಅಂದಾಜು ಇಪ್ಪತ್ತೈದು ಲಕ್ಷ ರೂಪಾಯಿ ಮೌಲ್ಯದ ರಕ್ತಚಂದನವನ್ನ ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಒಂದು ಸಾವಿರದ ತೊಂಬತ್ಮೂರು ಕೆಜಿ ತೂಕದ ನೂರ ಎರಡು ರಕ್ತಚಂದನದ ತುಂಡುಗಳದು. ಹೊಸಕೋಟೆ ಪೊಲೀಸರು ಭರ್ಜರಿ ಕಾರ್ಯಾಚರಣೆಯನ್ನು ನಡೆಸಿ ಏಜಾಜ್ ನಲವತ್ತೇಳು ವರ್ಷ, ಫಯಾಜ್ ನಲವತ್ತೇಳು ವರ್ಷ, ಸಾದಿಕ್ ಖಾನ್ ಮೂವತ್ನಾಲ್ಕು ವರ್ಷ ಇವರನ್ನ ಬಂಧಿಸಿದ್ದಾರೆ. ಹರಿಯಾಣದ ವಿಷ್ಣುಕುಮಾರ್ ಎಂಬ ವ್ಯಕ್ತಿಗೆ ಪಾರ್ಸೆಲ್ಗೆ ರೆಡಿ ಇದ್ದಂತಹ ರಕ್ತಚಂದನ ಇದು. ಪ್ಲಾಸ್ಟಿಕ್ ಚೀಲದಿಂದ ಪ್ಯಾಕ್ ಮಾಡಿ ಬೇರೆಡೆಗೆ ಡೆಲಿವರಿ ಮಾಡೋದಕ್ಕೆ ಎಲ್ಲ ರೀತಿಯ ತಯಾರಿಯನ್ನು ನಡೆಸಿದ್ರು. ಅಷ್ಟರಲ್ಲೇ ಕಾರ್ಯಾಚರಣೆ ನಡೆಸಿ ರಕ್ತಚಂದನವನ್ನು ವಶಕ್ಕೆ ಪಡೆದುಕೊಳ್ಳಲಾಗಿದೆ. ಆ ಮೂವರನ್ನ ಬಂಧಿಸಲಾಗಿದೆ.